ರಾಜ್ಯದ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಸದಸ್ಯರಾಗಿರ್ತಕ್ಕಂಥವರು ದೇಶದ ವಿಭಜನೆಯನ್ನು ಮಾಡ್ತಕ್ಕಂಥ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ದೆಹಲಿಯಲ್ಲಿ. ಭಾರತ ಸರ್ಕಾರದಿಂದ ಸರಿಯಾದ ರೀತಿಯ ಆರ್ಥಿಕ ನೆರವುಗಳು ಮತ್ತು ರಾಜ್ಯದ ಕಾರ್ಯಕ್ರಮಗಳಿಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ರಲ್ಲಿ ನಿರ್ಲಕ್ಷಿಸಿದ್ದಾರೆ ಅಂತಕ್ಕಂಥ ಒಂದು ಕಾರಣ ಕೊಟ್ಟು ದೇಶ ವಿಭಜನೆ ಆಗಬೇಕು ಅಂತ ಏನು ಹೇಳಿದ್ದಾರೆ. ಬಹುಶಃ ಅತ್ಯಂತ ಇಮ್ಮೆಚೂರ್ ಸ್ಟೇಟ್ಮೆಂಟ್ ಅದು ನನ್ನ ಅಭಿಪ್ರಾಯದಲ್ಲಿ. ಈಗಾಗಲೇ ದೇಶದಲ್ಲಿ, ಕರ್ನಾಟಕದಲ್ಲೇ ಪ್ರತಿನಿತ್ಯ ಬಿರಿಯಾನಿ ಊಟ ಮಾಡಿಸಿ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಈಗ ಅವರೇ ದೇಶ ವಿಭಜನೆ ಬಗ್ಗೆ ಏನು ಚರ್ಚೆ ಮಾಡ್ತಾ ಇದ್ದಾರೆ, ಅದರಿಂದ ಏನು ಸಾಧನೆ ಮಾಡ್ತಾರೆ? ವಿಭಜನೆ ಆಗೋಯ್ತು ಅಂತಲೇ ಇಟ್ಕೊಂಬಿಡೋಣ, ಆಯ್ತಪ್ಪ ಇವ್ರು ಹೇಳಿದ್ರು ಅಂತೇಳಿ ನಾಳೆ ಬೆಳಗ್ಗೆ ತೀರ್ಮಾನಗಳೇ ಮಾಡಿಬಿಟ್ರು ಅಂತಲೇ ಇಟ್ಕೊಂಬಿಡೋಣ. ಇವತ್ತು ಕರ್ನಾಟಕದಲ್ಲಿ ನೀರಾವರಿಗೆ ಸಂಬಂಧಪಟ್ಟಾಗೆ ಪಕ್ಕದ ತಮಿಳುನಾಡಿನಿಂದ ನಾವು ಅನುಭವಿಸ್ತಾ ಇರ್ತಕ್ಕಂಥ ನಮ್ಮ ರೈತರ ಸಮಸ್ಯೆಗೆ ದೇಶ ವಿಭಜನೆ ಮಾಡಿ ಈ ದಕ್ಷಿಣ ಭಾರತ ಬೇರೆ ದೇಶ ಮಾಡ್ಕೊಂಡು ಅವರಿಂದ ನೀವು ನ್ಯಾಯ ಪಡೆಯೋಕ್ಕೆ ಸಾಧ್ಯ? ಕಾವೇರಿ ನೀರಿನ ವಿಷಯದಲ್ಲಿ ಯಾವ ರೀತಿ ನಾವು ಅನುಭವಿಸ್ತಾ ಇದ್ದೇವೆ ಸಮಸ್ಯೆ. ಇವತ್ತು ಭಾರತ ಒಕ್ಕೂಟದ ವ್ಯವಸ್ಥೆ ಸ್ವಾತಂತ್ರ್ಯ ಬಂದ ನಂತರ ಬಂದ ಮೇಲೆ ನಮ್ಮ ದೇಶದಲ್ಲಿ ಮೊದಲನೇ ಬಜೆಟ್ ಮನ್ನಣೆ ಆದಂಥದ್ದೇನಿದೆ, ಸುಮಾರು 174 ಲಕ್ಷ 190 ಲಕ್ಷ, 190 ಕೋಟಿ ಲಕ್ಷ ಅಲ್ಲ, 174 ಕೋಟಿ ಮೊದಲನೇ ಬಜೆಟ್. ಅವತ್ತು ದೇಶದಲ್ಲಿ ಜನ ಊಟ ಮಾಡಲಿಕ್ಕೆ ಆಹಾರದ ಕೊರತೆ, ಬೇರೆ ದೇಶಗಳಿಂದ ತರಿಸಬೇಕಾಗಿತ್ತು, ಫಾರಿನ್ ಎಕ್ಸ್ಚೇಂಜ್ ಇಲ್ಲ. ಆ ರೀತಿಯ ಒಂದು ವಾತಾವರಣದಲ್ಲಿ ಸರ್ಕಾರಗಳು ನಡ್ಕೊಂಡ್ಬಂದಂಥದ್ದು. ಇವತ್ತು ದೇಶದಲ್ಲಿ ನಾವು ಹಲವಾರು ಅಟಾನಮಸ್ ಬಾಡಿಗಳನ್ನು ಈ ಕಾನ್ಸ್ಟಿಟ್ಯೂಷನಲ್ ವ್ಯವಸ್ಥೆಯಲ್ಲಿ ನಾವುಗಳೇ ರಚನೆ ಮಾಡ್ಕೊಂಡಿದ್ದೇವೆ. ಫೈನಾನ್ಸ್ ಕಮಿಷನ್ ಅಂತಕ್ಕಂಥದ್ದನ್ನು ಇವತ್ತು ಯಾತಕ್ಕೆ ಮಾಡ್ಕೊಂಡಿದ್ದಾರೆ? ಫೈನಾನ್ಸ್ ಕಮಿಷನ್ನಲ್ಲಿ ಪ್ರತಿ 5 ವರ್ಷಕ್ಕೊಂದು ಬಾರಿ ಆ ಒಂದು ಕಮಿಷನ್ ಮುಖಾಂತರ ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಿಗೆ ಭೇಟಿ ಕೊಟ್ಟು ಆಯಾ ರಾಜ್ಯದ ಅಧಿಕಾರಿಗಳು, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಹಲವಾರು ರೀತಿಯ ಚರ್ಚೆಗಳನ್ನು ಮಾಡಿ ಯಾವ ರಾಜ್ಯಕ್ಕೆ ಎಷ್ಟು ಹಂಚಿಕೆ ಆಗಬೇಕು ಅಂತಕ್ಕಂಥದ್ದನ್ನು ಫೈನಾನ್ಸ್ ಕಮಿಷನ್ನು ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತಕ್ಕಂಥ ಒಂದು ಸಂಸ್ಥೆ.
ಇಲ್ಲಿ ಆ ಒಂದು ರೆಕಮೆಂಡೇಷನ್ ಮಾಡಬೇಕಾದ್ರೆ ಈಗ ಕೆಲವು ಅನ್ಡೆವಲಪ್ಡ್ ರಾಜ್ಯಗಳಿದ್ದಾವೆ, ಅಭಿವೃದ್ಧಿ ಹೊಂದೇ ಇರತಕ್ಕಂಥ ರಾಜ್ಯಗಳು, ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯಗಳಿದ್ದಾವೆ. ಅದರಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯ, ಅಭಿವೃದ್ಧಿ ಹೊಂದೇ ಇರತಕ್ಕಂಥ ರಾಜ್ಯಗಳಿಗೆ ಹಣವನ್ನು ಯಾವ ರೀತಿ ಹಂಚಬೇಕು ಅಂತಕ್ಕಂಥ ಒಂದು ಮಾರ್ಗಸೂಚಿಗಳನ್ನು ನರೇಂದ್ರ ಮೋದಿಯವರು ಬಂದ ಮೇಲೆ ಮಾಡಿರೋದಲ್ಲ ಇದು. ಹಿಂದೆ congress ಆಳ್ತಾ ಇದ್ದಾಗಲೇ ಮಾಡ್ಕೊಂಡಿರೋದು.
ಅಲ್ಲ, ಈ ವ್ಯವಸ್ಥೆ ಪರಿಜ್ಞಾನ ಅವ್ರಿಗಿಲ್ವಾ?
ಸರ್, ಈಗ 15th
ಅದನ್ನೇ ನಾನು ಹೇಳೋದು, ಇಲ್ಲೆಲ್ಲೋ ಕಲ್ಲು ಹೊಡ್ಕೊಂಡಿದ್ದಾರನ್ನ ತಗೊಂಡೋಗಿದ್ದು ನಮ್ಮ ಜನ ಆ ಲೋಕಸಭೆ ಕಳಿಸಿದ್ರೆ ಇನ್ನೇನಾಯ್ತು ಇಂಥವ್ರನ್ನ ಕಳಿಸಿದ್ರೆ? ನಾನು ಹೇಳ್ತಕ್ಕಂಥದ್ದು ಇಲ್ಲಿ ಪಾಪ ಆ ಬಡವ ಜಮೀನೆಲ್ಲ ಲೂಟಿ ಹೊಡೆದು ಸಾಕ್ಷಿ ಗುಡ್ಡೆ ಮಾಡಿಟ್ಕೊಂಡವರೆಲ್ಲ ಅಂಥವ್ರು ತಗೊಂಡೋಗ್ಬಿಟ್ಟು ಅಲ್ಲಿ ದೇಶ ಕಟ್ಟು ಅಂತ ಕಳಿಸಿದ್ರೆ ದೇಶ ಕಟ್ತಾರೆ, ಅವ್ರಿಗೆ ಅವ್ರು ಕಟ್ಕೋಬೇಕಾಯ್ತು, ಅವ್ರ ಸಾಮ್ರಾಜ್ಯ ಕಟ್ಕೋಬೇಕು.
ಭಾರತ್ ಜೋಡೋ ಮಾಡಿ.
ಇವರಿಂದ ನೀವು ಅದರಲ್ಲಿ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯವಾ?
ಅಲ್ಲ ಸರ್, 15th pay ಕಮಿಷನಲ್ಲಿ 8,000 ಕೋಟಿ ಕೊಡಬೇಕು ರಾಜ್ಯಕ್ಕೆ ಅಂತ ಹೇಳಿದ್ದಾರೆ. ಆದರೂ ಅದು ಕೊಡ್ತಿಲ್ಲ ಅನ್ನೋದು congress.
ಯಾರು ಹೇಳಿದ್ರು?
ಸಿದ್ದರಾಮಯ್ಯವರು, ಸ್ವತಃ ಸಿದ್ದರಾಮಯ್ಯ ಅವರು.
ಎಲ್ಲಿದೆ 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 ಹೇಳಿ, ಇಡಕ್ಕೆ ಹೇಳಿ ಜನಗಳ ಮುಂದೆ ವೈಟ್ ಪೇಪರ್ನ ಏನೇನು ಕೊಟ್ಟಿದ್ದಾರೆ ಅಂತೇಳಿ. ಹೌದು, ನಮ್ಮ ಕಾಲದಲ್ಲಿ ನಾನು 2018 ಮುಖ್ಯಮಂತ್ರಿ ಇದ್ದಾಗ 15th finance commission ಒಂದು ಮೀಟಿಂಗಲ್ಲಿ ಮಾಡಿದ್ದಾರೆ, ಬಂದಿದ್ದರು. ಆಗ 15th finance commission ಜಾರಿಲೇನಿತ್ತು, ನಮ್ಮ ರಾಜ್ಯದಲ್ಲೂ ಸಭೆ ಆಗಿದೆ, ನಾವು ಹಲವಾರು ಮಾಹಿತಿಗಳಿಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ವಿಶೇಷ ಪ್ಯಾಕೇಜನ್ನು ರಾಜ್ಯಕ್ಕೆ ಕೊಡಬೇಕು ಅಂತ 5,400 5,600 ಕೋಟಿನ ಕೊಡಬೇಕು ಅಂತ ಹೇಳಿ ರೆಕಮೆಂಡ್ ಮಾಡಿದರು. ಆದರೆ ಸೆಂಟ್ರಲ್ ಗೌರ್ಮೆಂಟು ವಿಶೇಷ ಅನುದಾನ ಅಂತೇಳಿ ಒಂದು ರಾಜ್ಯಕ್ಕೆ ಕೊಡೋದ್ರಿಂದ ಬೇರೆ ರಾಜ್ಯದಿಂದಲೂ ಡಿಮ್ಯಾಂಡ್ ಮಾಡ್ಬೋದು ಅಂತಕ್ಕಂಥ ಒಂದು ಕಾರಣದಿಂದ ಅವರೇನು ರೆಕಮೆಂಡ್ ಮಾಡಿದರು ಅದನ್ನು ಕೊಡಲಿಲ್ಲ ಹಣನ. ಹಲವಾರು ವಿಷಯಗಳಿದೆ ಚರ್ಚೆ ಮಾಡಬೇಕು ಅಂದರೆ. ಅದರಿಂದ ನಿನ್ನೆಯ ಈಗ ನಾವು ಕೇಂದ್ರ ಸರ್ಕಾರದ ಮುಂದೆ ಏನಾದರೂ ನಮ್ಮ ರಾಜ್ಯದಲ್ಲೇ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಪಡಿಬೇಕಾದ್ರೆ ಸಂಘರ್ಷದ ಮುಖಾಂತರ ಪಡೀಲಿಕ್ಕಾಗೋದಿಲ್ಲ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ. ನಾವು ಹೋಗಿ ಇರ್ತಕ್ಕಂಥ ಗ್ರೌಂಡ್ ರಿಯಾಲಿಟಿನ ಎಕ್ಸ್ಪ್ಲೈನ್ ಮಾಡಿ ನಮಗೇನು ಸಮಸ್ಯೆ ಇದೆ ಅದನ್ನು ಹೇಳಿ ಅಲ್ಲಿಂದ ಸ್ವಲ್ಪ ಕನ್ವಿನ್ಸ್ ಮಾಡಿ ನಾವು ಪರಸ್ಪರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಇವತ್ತು ರಾಜ್ಯಕ್ಕೆ ಏನು ಬೇಕು ಅಂತ ತರಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಚೈಲ್ಡಿಶ್ ಆಗಿ ಬಾಲಿಶವಾಗಿ ಹೇಳ್ತಾಗ ಹೇಳಿಕೆ ಕೊಟ್ಕೊಂಡು ಹೋದರೆ ಸಾಧನೆ ಮಾಡೋಕ್ಕಾಗತ್ತಾ? ಇದು ಇರ್ತಕ್ಕಂಥ ಸಮಸ್ಯೆ.
ಸರ್, ಈಗ congress ನಲ್ಲಿ.